ಏ ಇಲ್ಲಿ ಯಾರೂ ಇಲ್ಲ, ಬಾರೋ ಜಲ್ದಿ.
ಆಯ್ತು ನೋಡಿ ನಡಿ ಬರ್ತೀನಿ.
ಜಾಗ ಮಸ್ತ್ ಐತಲ್ಲ. ಏ ನೀ ಚಂದಂಗೆ ರೀಲ್ಸ್ ಮಾಡ್ಬೇಕಾ ಮತ್ತು?
ಮಸ್ತ್ ಐತಳ. ಹಂಗ್ರ ತಗೋ, ನಾ ಮಾಡಕ್ ಬರಲ್ಲ, ಹೋಗ್ತೀನಿ ಮನೇನ.
ಏ ಪ್ಲೀಸ್ ಹಂಗ್ಯಾಕೆ ಮಾಡ್ತಿರೋ?
ಮತ್ತೆ ಮಾಡತ್ತೀನಲ್ಲ.
ನನ್ನ ತಮ್ಮ ಅಲ್ಲ, ನನ್ನ ಮಾಯ ತಮ್ಮ ಅಲ್ಲ. ಏ ನಿಮ್ಮ ಮೊನ್ನೆ ರೀಲ್ಸ್ ಮಾಡಿದ ಎರಡು ಲಕ್ಷ ಹೊಡಿತೀವೋ?
ಹೌದಾಕ
ಏ ಈ ಸಲನು ಮತ್ತೆ ಚಲೋ ಮಾಡ್ಬೇಕಾ ನೀ?
ಚಲೋ ಮಾಡ್ತೀನಿ ಹೇಳವ.
ಏ ಎದಕ್ಕೆ ಹಂಗೆ ಮಾಡ್ತೀವಿ ಸಿಟ್ ಸಿಟ್ಟು?
ಮತ್ತೇನು ಮಾಡೀನಿ?
ನನ್ನ ತಮ್ಮ ಅದಿಯೋ, ನಿಮ್ಮ ಅಕ್ಕ ಚ ನಿಮ್ಮ ಅಕ್ಕ ಬೆಳೆದ್ರೆ ನಿನಗ ಹೆಸರಿಲ್ಲ.
ಹ್ಞೂ ಆಯ್ತು ಮಾಡ್ತೀನಿ ನಿಂದ್ರು.
ಹ್ಞೂ ಚಂದಂಗೆ ಮಾಡ್ಬೇಕಾ? ಹ್ಞೂ ಏ ತೋರ್ಸು ಹೆಂಗೆ ಮಾಡಿ.
ಮಾಡಿ ನೋಡು
ಕ್ಯಾಮ್ರಾನ ಆನ್ ಮಾಡಿಲ್ಲಲ್ಲೋ?
ಅಕ್ಕ, ನೀವು ಹೊಡಿಬೇಡ, ಮತ್ತೆ ಮಾಡಂಗಿಲ್ಲ ನೋಡು ಹೇಳ್ತೀನ.
ಮತ್ ಕ್ಯಾಮ್ರಾ ಆನ್ ಮಾಡಿಲ್ಲ ನೀ?
ಮಾಡಿನಲ್ಲ,
ನೋಡ್ ನಿನ್ ಮುಖನ ಕಾಣಿಸೈತೆ ನೋಡು.
ನಿನ್ ಕಾಣತ್ತದಲ್ಲಿ ನಾ ಮಾಡ್ತೀನಿ ನೋಡಿ, ನಮಗೆ ಹೊಡಿಬೇಡ ಹೇಳ್ತೀನಿ.
ಇನ್ನೊಂದ್ಸಲ ಚಲೋದಂಗ್ ಮಾಡ, ನೀಟಾಗಿ ಮಾಡ್ಬೇಕಾ ಈ ಸರಿ?
ಮಾಡ್ತೀನಿ ಹೋಗು.
ತೋರ್ಸು ಹೆಂಗ್ ಮಾಡಿ ಅಂತ. ಚಲೋ ಮಾಡಿ ಇಲ್ಲ?
ಹ್ಞೂ ಮಾಡಿ ನೋಡು.
ಏನು ಮಾಡಿಯೋ ಇದ? ಆ ಕಡೆ ಹೋದ್ರೆ ಈ ಕಡೆ ಮಾಡಿ, ಈ ಕಡೆ ಹೋದ್ರೆ ಆ ಕಡೆ ಮಾಡಿ.
ಮತ್ತೆ ಚಲೋ ಮಾಡಿನಲ್ಲ.
ಅದ್ರ ನಾನೇ ಇಲ್ಲಕ್ಕೋ.
ಇಲ್ಲ ಅದ್ರಾಗ ಇಲ್ಲ ಅದೇಲ್ಲ ಮತ್ತೆ ಏ ಹಂಗೆ
ಗಿಡ ಐತೆ ಮರಾಯ ಇಲ್ಲ ಅದ್ರಾಗ.
ನಿನ್ ಮುಖ ತಗೋಲ್ಲ.
ಸರಿಯಾಗಿ ಮಾಡೋದು ಕಲೀನಿ.
ಏ ಮಾಡಲ್ಲ ಹೋಗಂದ್ರ ಹೋಗ ಕಡೆ ಮಾಡಲ್ಲ ಹೋಗ ಮಾಡಲ್ಲ ಹೋಗಲ್ಲ.
ಇದಾಯ್ತಿಂದ. ಏ ಬಾರೋ, ಏ ಹೇಳೋದ್ ಕೇಳು, ಬೈಯಂಗಿಲ್ಲ ಬಾರೋ, ಚಾಕ್ಲೇಟ್ ಕೊಡಿಸ್ತೀನಿ. ಏ ತಮ್ಮ ಸಂತ್ಯಾ, ಸಂತ್ಯಾ ನೀ ಫೋನ್ ಹಿಡಿದ್ರೆ ನಿನ್ ಬಟ್ಟೆನ ತೊಳೆದ್ ಹಾಕಂಗಿಲ್ಲ. ಬಾ ಇವತ್ತು ಮನಿಗ್ ಮಗಳ ಐತ್ ನಿಂದ, ನಿನಗ ಇಟ್ಟಿರ್ತೇನೆ ನೋಡಕ್ಕೆ.
ಇವತ್ತು ನಾ ಚಾಲ್ಕ ಮಾಡಂಗಿಲ್ಲ ತಗೋ ಇವತ್ತ.
It's there any problem?
ಯಾರಿ ನೀವೆಲ್ಲ? ಅದ್ಯಾಕ್ ಬೇಕು ನಿಮ್ಗೆಲ್ಲ?
ಅಲ್ರಿ, ಇದು ಪಬ್ಲಿಕ್ ಪ್ಲೇಸ್ನಾಗ ಚೀರಾಡಕತ್ತಿಲ್ಲ ಸಂತೆ ಸಂತೆ, ಅದಕ್ಕೆ ಕೇಳಿದೆ ರೀ.
ಹೆಣ್ಮಕ್ಳು ಇದ್ರಂದ್ರೆ ಬಂದ್ಬಿಡ್ತೀರಿ ನೀವು.
ಮತ್ತೆ ಮುದುಕೇರಿಂದ ಹೋಗಮನ್ರಿ, ಏನು ಮಾತಾಡ್ತೀರಿ ನೀವು? ಏನು ಹೋರಿ ಸರ್
ಮಮ್ಮಿ ರೀಲ್ಸ್ ಮಾಡಿ ಬೆಳಿಬೇಕಂದ್ರೆ ಯಾರೂ ಬಿಡಂಗೇ ಇಲ್ಲ.
ಮಮ್ಮಿ.
ನಾನೇ ಬೆಳಿತೀನಿ, ನಾನೇ ರೀಲ್ಸ್ ಮಾಡ್ತೀನಿ, ನಾನೇ ಫೋನ್ ಇಡ್ತೀನಿ, ನಾನೇ ಬೆಳಿತೀನಿ. ಯಾರೂ ಬೆಳೆಸೋದು ಬೇಕಾಗಿಲ್ಲ ನನಗೆ. ಇಲ್ಲಿ ಇಡ್ತೇನೆ ನಾ. ಇಲ್ಲಿಗೆ ಯಾರು ಯಾರೂ ಬೆಳೆಸಂಗಿಲ್ಲ. ನಾನೇ ವಿಡಿಯೋ ಮಾಡ್ತೀನಿ. ನನ್ನ ಸ್ವಂತ ತಮ್ಮನ ಹೋದ, ನಾನೇ ವಿಡಿಯೋ ಮಾಡಿ ನಾನೇ ವೈರಲ್ ಆಗ್ತೀನಿ ಅಂತ.
ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ. ನನ್ನ ಆಟವು ನೀ, ನನ್ನ ಪಾಠವು ನೀ, ನನ್ನ ಶಾಲೆಯು ನೀ, ನಾ ಹಡೆದ ಮಗುವು ನೀ, ನನ್ನೊಳಗೆ ಕುಂದ್ಕೊಂಡೆ ನೀ. ಉಲ್ಲಾಸದ ಹೂವಿನ ಮಳೆ ಹರಿಯುತ್ತಿದೆ ನನ್ನಲ್ಲಿ.
ನನ್ನ ಫೋನ ನನ್ನ ಫೋನ.
ಸ್ವಾರ್ಥಕ್ಕೋಸ್ಕರ ಓಡ್ತಿರೋ ಪ್ರಪಂಚ ಯಾರಿಗೋಸ್ಕರ ನಿಂದ್ರೋದಿಲ್ಲ. ಇಲ್ಲಿ ಯಾರಿಗೆ ಯಾರು ಬೆಳೆಸೋದಿಲ್ಲ. ಯಾಕಂದ್ರೆ ನಮ್ಮ ಹುಟ್ಟಿದ ಮಕ್ಕಳನ್ನೇ ತಂದೆ ತಾಯಿ ಬೆಳೆಸಂಗಿಲ್ಲ, ಹಾಸ್ಟೆಲ್ಗೆ ಹಾಕ್ತಾರೆ ಓದಾಕ. ವಿಚಾರ ಮಾಡಿ, ನಮ್ಮನ್ನ ಯಾಕೆ ಬೆಳೆಸ್ ನಿಮ್ಮನ್ನ ಯಾಕೆ ಬೆಳೆಸ್ಬೇಕು? ರೊಕ್ಕಿದ್ರೆ ಎಣ್ಣೆ ಹೊಡಿಂಬ ಅಂತಾರೆ ದೋಸ್ತರು, ಅದೇ ರೊಕ್ಕ ಇಲ್ಲ ಅಂದ್ರೆ ನಮ್ಮನ್ನು ಬಿಟ್ಟು ಎಣ್ಣೆ ಹೊಡಿತಾರೆ. ಇಷ್ಟೇ ಜೀವನ. ಯಾರ ಬಗ್ಗೆ ಯೋಚನೆ ಮಾಡಬೇಡ, ನಾ ಹೆಲ್ಪ್ ಮಾಡ್ತೀನಿ ನಿನಗೆ. ಅವ್ರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡ. ನಮ್ಮಂಥ ಹುಚ್ಚರು ಭಾಳ ಅದಾರ ಕರ್ನಾಟಕದಾಗ, ಇಂಡಿಯಾದಾಗ. ಯೋಚನೆ ಮಾಡಬೇಡ, ಹೇಳು ಮಾಡ್ನಿ ಬಾ, ನಿನ್ನ ಟ್ಯಾಲೆಂಟ್ ತೋರ್ಸ್ ಬಾ. ಇದೇ ವೇದಿಕೆ ನಿನ್ಗೆ ಏನು ಹೇಳ್ತೀನ, ಜಲಕ ದಿಕ್ಕಲಾಜ ಡಾನ್ಸ್ ಕರ್ನಾಟಕ ಡಾನ್ಸ್ ಜೋಡಿ number one, Suvarna super star, comedy Kiladi, Gichchi Giligili ಮಾಡು ಮಾಡಿ ಹೇಳ್ತನ ಉಡಾಯಿಸು. Ready, three two one.
ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ, ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ. ನನ್ನ ಆಟವು ನೀ, ನನ್ನ ಪಾಠವು ನೀ, ನನ್ನ ಶಾಲೆಯು ನೀ, ನಾ ಹಡೆದ ಮಗುವು ನೀ, ನನ್ನೊಳಗೆ ಕುಂದ್ಕೊಂಡೆ ನೀ. ಉಲ್ಲಾಸದ ಹೂವಿನ ಮಳೆ ಹರಿಯುತ್ತಿದೆ ನನ್ನಲ್ಲಿ.
ನೋಡ್ರಿ ಸರ್.
ಮಸ್ತ್ ಮಾಡಿರಿ, ಮಸ್ತ್ ಆಗೈತೆ. Thank you so much ರೀ ಫೋನ್.
Thanks ರೀ, Thanks ರೀ, thanks thanks.
thanks ರೀ.
ಹ್ಞೂ, ನಾ ಭಾಳ ದಿನ ಆಯ್ತು ರೀ ನಿಮ್ಗೆ ಫಾಲೋ ಮಾಡಾಕತ್ತ ಇನ್ಸ್ಟಾದಾಗ ರೀ.
ಹಾಂ, ಏನು ಹೇಳ್ತೀರಿ ನೀವು? ಹಾಂ, ಇನ್ಸ್ಟಾದಾಗೇನು ರೀ?
ಹಾಂ ರೀ, ನಿಮ್ಮ ಲೈಕು ಮಾಡೀನಿ, ಕಮೆಂಟು ಮಾಡೀನಿ ರೀ, ಮತ್ತು ಮೆಸೇಜ್ ಮಾಡೀನಿ ರೀ, ಹಾರ್ಟ್ ಕಳ್ಸೀನಿ ರೀ.
ಹಾಂ ಹಾಂ ಹಾಂ
ನೀವೇ ನೋಡಿಲ್ಲ ರೀ, ಒಂದ್ಸಲ ತೆಗೆದು ನೋಡಿರಿ ಹೋಗಿ.
ನಿಮ್ಮ I D ಏನು ರೀ?
ನಂದು ಇದು ರೀ ಸ್ಮಾರ್ಟ್ ಬೈ ಶಿವು
ಹಾಂ
ನೋಡಿರಿ. ಹಾಂ, Thanks ರೀ.
ಹಾಂ, ನೋಡ್ತೀನಿ.
ನೋಡಿ ಚೆನ್ನಾಗಿದ್ದಿಲ್ಲ ರೀ?
ಹಾಂ, ಮಸ್ತ್ ಆಗೈತೆ ರೀ.
ಹಾಂ ಹಾಂ ಬರ್ರಿ.
ಮಸ್ತ್. ಹ್ಞೂ, ಬರ್ತೀನಿ ರೀ.
ನೀವು ಓಕೆ ಅಂದ್ರೆ ಜೀವನ ಪೂರ್ತಿ ನಿಮ್ಗೆ ಕ್ಯಾಮ್ರಾ ಹಿಡಿತೀನಿ ರೀ ನಾ. ಬಾಯ್ ರೀ.
ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ, ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ. ನನ್ನ ಆಟವು ನೀ, ನನ್ನ ಪಾಠವು ನೀ, ನನ್ನ ಶಾಲೆಯು ನೀ, ನಾ ಹಡೆದ ಮಗುವು ನೀ, ನನ್ನೊಳಗೆ ಕುಂದ್ಕೊಂಡೆ ನೀ. ಉಲ್ಲಾಸದ ಹೂವಿನ.
ಮಳೆ ಹರಿಯುತ್ತಿದೆ ನನ್ನಲ್ಲಿ.
ತೂತಾಪುರದಾಗ ಒಡ್ಡ ವಾರ ಒಡೆದ ಕೇಸಿಂದ ಮುಕ್ಕುಳ ಮಳೆ ಆಗೈತಿ. ನೀವು ನೋಡಕತ್ತೀರಿ ಎಲ್ಲ ಊರ ನೀರೆಲ್ಲ ಇವ್ರ ಮನ್ಯಾಗ ಹೊಂಟಾವು. ಅವ್ರಿಗೆ ಏನು ಅನ್ಸಕತ್ತ ಅವ್ರ ಬಾಯಿಲೆ ಕೇಳುಂಬರ್ರಿ. ನೋಡಿ ಸ್ನೇಹಿತರೆ, ಮನೆ ತುಂಬ ಎಲ್ಲ ನೀರು ಹೋಗೈತಿ. ಇಲ್ಲಿ ಮನೆ ಮ್ಯಾಗ ಕೂತಾರ, ಅವ್ರು ಕೇಳುಂಬರ್ರಿ ಅವ್ರಿಗೆ ಏನು ಅನ್ಸಕತ್ತ ಅಂತೇಳಿ.
ನಮಗ್ರಿ ಏನ್ ಅನ್ಸತ್ತದ್ರಿ?
ಹಾಂ ರೀ, ಹಾಂ ರೀ,
ಹಾಲು ಕುಡ್ದಂಗ ಆಗ್ಯದ ಹಾಲ.
ಹೌದ್ರಾ?
ಒಳಗ್ ನೀರ್ ಹಾಕ್ಯಾವಲ್ಲ, ಹಾಲು ಕುಡ್ದಂಗ ಆಗ್ಯದ ನಮಗೆ.
ನಿಮ್ಗೆ ಏನು ಅನ್ಸಕತ್ತ ರೀ?
ಎಲ್ಲ ಅರ್ಧ ಹನ್ನೆರಡು ಆಗ್ಯದ ನಮ್ಗೆ.
ಹೌದ್ರಾ?
ಇಲ್ಲಿ ಮುಕ್ಕಳು ಹೇರಾತದ, ಏನೇ ಕೇಳ್ತಿಲ್ಲ ಮಗ, ನೀರೆಲ್ಲ ಒಳಗ್ ಹೋಗ್ಯಾವು.
ಹೌದ್ರಾ? ಎಲ್ಲಿ ಒಳಗೆ ಇಲ್ಲ ಅಪ್ಪ, ಅಲ್ಲಿ ತಳ ನೋಡಿ, ತಳಗ ನೋಡಿ ವೀಕ್ಷಕರೇ, ಇಷ್ಟೆಲ್ಲ ನೀರು ಹೋದ್ರು ಅವ್ರು ಎಷ್ಟು ಖುಷಿಯಿಂದ ಅದಾರ ಅಂತೇಳಿ ಅವ್ರ ಕಣ್ಣ ಕಾಣಕತ್ತದೆಲ್ಲ ಹಾಲು ಹಪ್ಪಲ್ ಎಲ್ಲ ಹೋಗ್ಯಾವತ್ತಾರ ಇದ್ರಾಗ.
ಹಾ ನೋಡುವ ಅಲ್ಲಿ ಮಾಲ್ ನೋಡು ಒಳಗ. ಒಳಗ್ ಸಾಮಾನ ಪಾಮನ ಎಲ್ಲ ಕೂಡ ಒಳಗ್ ಬಿದ್ದಾವಲ್ಲ ಕಾಟ ಪಾಟ.
ಹಾಂ ರೀ,
ರಾತ್ರಿ ಎಲ್ಲ ಮಕ್ಕಳ ನಾವು ನಿಮ್ಮ ಮನಿ ಬರ ಏನ
ನೋಡ್ಬೋದು ಸ್ನೇಹಿತರೆ, ಅವ್ರ ಮುಖದಲ್ಲಿ ಎಷ್ಟು ಖುಷಿಯಿಂದ ಇದಾರೆ. ಇಂಥ ಒಂದು ಪರಿಸ್ಥಿತಿ ಆಗೋರು ಎಷ್ಟು ಒಂದು ಆತ್ಮವಿಶ್ವಾಸ ಅವ್ರ ಬಗ್ಗೆ ಕೆಟ್ಟ ಕಾಣಕತ್ತದ್ರ ಮುಖದಾಗ. ನಿಮ್ಮ ಹೆಣ್ಮಕ್ಳು ಎಲ್ಲ ಮಕ್ಕಳೆಲ್ಲ ಎಲ್ಲದಾರ ಅವ್ರು?
ಸಾ ಒಳಗದ ಹಾಕಿ ಒಳಗ ಸಾಯಿಲತ್ ಬಿಟ್ಟಿನ ಆಕಿ ಒಳಗ.
ನೋಡಿ ಸ್ನೇಹಿತರೆ, ಅವ್ರ ಹೆಂಡತಿನೆಲ್ಲ ಒಳಗೆ ಬಿಟ್ಟು ಎಡ್ಸಿ ಮಕ್ಳು ಮ್ಯಾ ಬಂದು ಕೂತಾರ. ಈಗ ಏನು ಹೇಳಕ್ ಇಷ್ಟಪಡ್ತೀರಿ ನೀವೇ ಹೇಳ್ರಿ.
ಏನ್ ಮಾತಾಡ್ತಾರೆ? ನಮಗೆ ನೀರ್ ಬಂದವ ತಮ್ಮ ಹೊಕ್ಕ ಇಲ್ಲಿ ಒಳಗ.
ನೀರಲ್ಲಿ ಒಳಗೆ ಹೋಗ್ಯಾರ, ಇಟ್ಟಾದ್ರೂ ಅವ್ರು ನೀರು ಒಳಗೆ ಹೋಗ್ಯಾರ ಅಂತ ಹೇಳ್ತಾಳೆ ಸ್ನೇಹಿತರೆ. ನಿಮಗೆ ಪರಿಹಾರ ಏನು ಕೇಳಕ್ ಇಷ್ಟಪಡ್ತೀರಿ ನೀವು?
ಸರ್ಕಾರಕ್ಕೆ ಸರ್ಕಾರದವ್ರು ನಮ್ಮ ಮನಿ ಹೋಗೈತಿ, ನಮ್ಮ ಮನಿ ಸಲ ಒಂದ್ ಮುನ್ನೂರು ಮುನ್ನೂರು ಕೋಟಿ ಕೊಟ್ರೆ ಸಾಕು ನಮಗೆ.
ಹಾಂ ರೀ, ಸಾಕು, ಮುನ್ನೂರು ಎರಡ್ನೂರು ಕೋಟಿ ಕೊಟ್ರೆ ಸಾಕು.
ನಾ ಆರಾಮ್ ಇರ್ತೇವೆ.
ಮುನ್ನೂರು ಕೋಟಿ ಕೊಡ್ತಾರ, ಮತ್ತೆ ನೀವೇನಾರ ಅವ್ರು ಬೇರೆ ಏನಾರ ಕೊಡ್ಬೇಕಾಕೈತಿ ಮನಿ ಎಲ್ಲ, ಮತ್ತೆ ಏನಾರ ಕೊಡ್ತೀರ ನೀವು?
ಏನ್ ಕೊಡ್ಬೇಕು? ನೀರೇ ಹೊಕ್ಕ್ಯಾವ ಮನ್ಯಾಗ.
ನಿಮ್ಮ ಸ್ನೇಹಿತರೆ ನೋಡ್ಬೋದು, ಹಾಗೆ ಅದೇ ರೀತಿಯಲ್ಲಿ ಮದ್ಯಪಾನ ಪ್ರಿಯರು ಮದ್ಯಪಾನ ಸ್ವೀಕರಿಸೋಕೆ ಎಷ್ಟು ಕಷ್ಟಪಟ್ಟು ಹೊಂಟ್ರ ನೀರಾಗತ್ತೆ ಕಾಣಕತ್ತದ ನಿಮ್ಮ ಮುಂದದು. ಆದಷ್ಟು ಬೇಗ ಸರ್ಕಾರದವ್ರು ಇವ್ರು ನೋಡಿ ಕೇಸಿಂದ ಇವ್ರಿಗೆ ಏನಾರ ಒಂದು ಪರಿಹಾರ ಕೊಡಬೇಕಾಗಿ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಏಯ್ ಏಯ್ ಏಯ್,
ಏನ್ನಿಂದ ರೀಲ್ಸ್ ಮಾಡತ್ತೀನಿ ಗೊತ್ತಾಗಲ್ಲೇನ?
ರೀಲ್ಸ್ ಮಾಡಿದ್ರೆ ಹೊಟ್ಟಿಗೆ ಹೆಚ್ಚಿರೋದಲ್ಲಿ ನಾ ಮಾಡ್ಯಾಕ್ಲೆ ನಾ ಹಾಕ್ತೀನಿ ನಿನಗ.
ನಿನಗ್ ಮಾಡಕ್ ಆಗಂಗಿಲ್ಲ? ಹಾಕ್ಬೇಕಿಲ್ಲ ಮತ್ತ?
ಹಾ, ಕೂತ್ ತಿನ್ನಾಕತ್ತಿ.
ಜೀವನ ಪೂರ್ತಿ ಜೀವನ ಪೂರ್ತಿ ಕ್ಯಾಮ್ರಾ ಹಿಡ್ತೀನಿ ಅಂದಿ, ಅದು ಆಗ್ಲಿಲ್ಲ ನಿನ್ ಕೈಲಿ ಅಡಿಗೆ ಮಾಡಲ್ಲ.
ಹ್ಮ್ ಹ್ಮ್ ಮ ಹೊರಗೆ ದುಡಿಯವ ಮತ್ತ ಅಡಿಗೆ ಮಾಡಿ ಬೇರೆ ಇಡ್ತೀನಿ ನಿನ್ ಮುಂದೆ. ತಿನ್ನಾಕತ್ತಿ ಕೂತ್ ಕೇಸಿ ಮೂರು ಮುಂದೆ ಇಟ್ಕೊಂಡು.
ಮತ್ ಮೊದಲೇ ಕೇಳಿದ್ನೇನ ಕ್ಯಾಮ್ರಾ ಹಿಡ್ತೀನಿ ಜೀವನ ಪೂರ್ತಿ, ಹಂಗ್ ಬೇರಿ ಹಿಂಗ್ ಬೇರಿ ಅಂತಂದ.
ಏನ್ ಮೊದ್ಲೇ ಕೇಳಿದೆ? ತಾಳಿ ಹಾಕೊಂಡಿಲ್ಲ ನೀ.
ರೀಲ್ಸ್ ಮಾಡತ್ತೇನ್ ಗೊತ್ತಾಗಲ್ಲೇನ?
ರೀಲ್ಸ್ ಮಾಡಕ್ಕೆ ತಾಳಿಗೇನು ಸಂಬಂಧ? ಮಂದಿ ನೋಡ್ಬೇಕನ್ನ ನೋಡೋರು ನಿನ್ಗೆ ಇನ್ನ ಯಾವ್ದೋ ಹುಡುಗಿ ಯಾರು ಮದುವೆ ಆಗಿಲ್ಲ, ಇನ್ನ ಕ್ಯಾಚ್ ಹಾಕ್ಬೋದು ಅಂತ ಟ್ರೈ ಮಾಡ್ಬೇಕನ್ನ ನನಗೆ.
ಏ ಏನ್ ಮಾತಾಡ್ತೀನಿ?
ಮತ್ತೆ ಅದಕ್ಕೆ ಹಾಕೊಳ್ಳಲ್ಲ ತಾಳಿನಿ, ಇದ್ರ ಸಲದಿಂದ ಹಾಕೊಂಡಿಲ್ಲಿ. ಮಂದಿ ನೋಡ್ಬೇಕಲ್ಲ, ನೋಡಿಕ ಏ ಹುಡುಗಿ ಮಸ್ತ್ ನೋಡು ಟ್ರೈ ಮಾಡ್ಬೋದು ನಾವು ಅಂತೇಳಿ.
ಅದೇನ್ ಬಾಯ್ ಐತೋ ಕಿಸ್ ಬಾಯ್ ಐತೋ ಏನೇನೋ ಮಾತಾಡ್ತೀಯಲ್ಲ.
ಮತ್ತೆ ಅದಕ್ಕೆ ಹಾಕೊಂಡಿಲ್ಲ ತಾಳಿನಿ. ತಾಳಿ ಹೆಂಗೆ ತೆಗ್ದೈತಿ?
ರೀಲ್ಸ್ ಮಾಡತ್ತೇನ್ ಗೊತ್ತಾಗಲ್ಲ ನಿಂಗ?
ತಾಳಿ ಹಾಕೊಂಡ್ ಮಾಡ್ಬೇಕು.
ಫಾಲೋವರ್ಸ್ ಆಗಂಗಿಲ್ಲ ಮದುವೆ ಆದ್ರ ತಿಳ್ಕೊ.
ಹಾ, ಮದ್ವೆ ಫಾಲೋವರ್ಸ್ ಆಗಂಗಿಲ್ಲ. ನನ್ನ ಬಿಟ್ಬಿಡು, ನನ್ನ ಅವಶ್ಯಕತೆ ಇಲ್ಲ ನಿನಗ. ತಾಳಿನ ಕಿತ್ತೋಗದಿಲ್ಲ ನಾಯಕ್ ನಿನಗ.
ಟೈಮ್ ಬತ್ತಂದ್ರ ಬಿಡ್ತೇನ್ ತಗೋ, ಅಷ್ಟಾಕ್ ಹೊಯ್ಕೋತಿ.
ಹಾ ಬಿಡಕ್ಕೆ ಅದೀನಿ ಅದಕ್ಕ.
ಏ ಎಷ್ಟ್ ಓದಿರ್ತಿ ಅದ ಹಾಕೋತೀನಿ ತಗೋ,
ಹಾಕೋ ಒದರ್ತಿ ಇರ್ತದ್ರಿ.
ಜೀವ ಹೊಂಟೈತ್ ನಿಂದ.
ಹ್ಮ್ ತಾಳಿ ಹಾಕೊಂಡ್ರೆ ಈಗ ಫಾಲೋವರ್ಸ್ ಆಗಂಗಿಲ್ಲ. ಫಾಲೋವರ್ಸ್ ಹಾಕೋ.
ಏ ಹಾಕೊಳತ್ತೀನಿಲ್ಲ, ಎಷ್ಟ್ ಬಾಯ್ ಮಾಡ್ತೀಯದ?
ಅಡಿಗೆ ಏನ್ರ ಮಾಡು.
ನೀ ಮಾಡೋಕ್ ಹೋಗ್, ನಂಗೆ ಕೈಲಿ ಆಗಲ್, ನಂಗೆ ರೀಲ್ಸ್ ಮಾಡಿ ಸಾಕೈತಿ, ನೀ ಮಾಡೋ.
ಹೊರಗೆ ದುಡ್ಕೊಂಬರ್ಬೇಕು, ಮತ್ತೆ ಇಲ್ಲಿ ಬಂದು ನಾನು ಅಡಿಗೆ ಮಾಡ್ಬೇಕಾ? ನೀನು ಕಟ್ಕೊಂಡು ಯಾರು ಯಾವ ಹೆಣ್ಮಕ್ಳು ಅಡಿಗೆ ಮಾಡ್ತಾರೆ ಜಗತ್ನ್ಯಾಗ?
ಮನ್ಯಾಗ ಮಾಡಿದ್ದು ಹೊಟ್ಟಿಗೆ, ಹೊರಗೆ ಮಾಡಿದ್ದು ಹೊಟ್ಟಿಗೆ.
ಪಾರ್ಸಲ್ ತಂದು ತಿನ್ನೋದು ಮನ್ಯಾಗ ನೀ ಮಾಡಂಗಿಲ್ಲ. ಬರೀ ಮೊಬೈಲ್ ಹಿಂಗೆ ಮುಖದ ಬಿಟ್ಟು ಕುಂದ್ರ ನೀ ಚಂತಾನ
ಬಾ ಕ್ಯಾಮ್ರಾ ಹಿಡಿ ಬಾ, ನಾ ರೀಲ್ಸ್ ಮಾಡ್ಬೇಕೀಗ. ಬಾ ಹೊರಗ್ ಬಾ, ಹೊರಗ್ ಬಾ, ಚಲೋ ಬರ್ತಾವ ಬಾ.
ಹೊರಗ ಬಾ
ಹ್ಮ್ ಮಸ್ತ್ ಬಂದೈತಿ.
ಪೋಸ್ಟ್ ಮಾಡು.
ಮುಖ ಎದಕ್ ಹಂಗ್ ಮಾಡಿಯ?
ನನ್ನ ಮುಖನೇ ಹೆಂಗೈತೆ ಹೇಳವ ನಡಿ. ಅಡಿಗೆ ಮಾಡಿದ್ರೆ ಪಾರ್ಸಲ್ ತರ್ತೀನಿ ಸ್ಥಳ.
ತಗೋ ತಿನ್ನ, ಎಷ್ಟ್ ಬೇಕಷ್ಟು.
ನೀ ತಿನ್ ಬಾ.
ನಾನ ತರ್ಸೇನ್, ನೀ ತಿನ್ ಮೊದಲು.
ಏ ಬಾರಪ್ಪ, ನೀನು ತಿನ್ನತ್ ಬಾ.
ಇಲ್ಲ ಅಣ್ಣ, ರೊಕ್ಕ ರೊಕ್ಕ ಕೊಟ್ಬಿಡು, ಹೋಗ್ಬಿಡ್ತೀನಿ.
ಬಾ ಬಾ. ನಿನ್ನ ಕಟ್ಕೊಂಡು ಹಣೆ ಬಾರ.
ತಗೋ ತಗೋಣ, ನಿಮಗೆ ಸಾಲದ್ರ ನಮ್ಗೆ ಯಾಕೆ ಕರಿತಿ ಮತ್ತೆ?
ಬಾ ಬಾರ ತಿನ್ ಬಾ.
ತಗೋ ತಗೋ. ಮತ್ತೆ ಹೆಂಗೆ ನಡದ ನನ್ನ ಜೀವನ?
ಏ ಪಾರ್ಸಲ್ ತಂತಿಲ್ಲ ಅಂಗಡಿಯಾಗ, ಇಂಥವ್ರು ಕಟ್ಕೊಂಡು
ಮನೆ ಚಂದ ಐತಿಲ್ಲ ಅಣ್ಣ?
ಮದುವೆ ಆಗ್ಬೇಕಾದ್ ನೋಡಿ ಮದುವೆ ಆಗು. ಅಡಿಗೆ ಮಾಡಕಿನ ಇಂಥವ್ರು ರೀಲ್ಸ್ ಮಾಡೋರ್ನ ಮದುವೆ ಆಗ್ಬೇಡ.
ಹೌದಾ? ಹಾಂ,
ಸುಮ್ಮ ತಿನ್ನಾತಿ ಇಲ್ಲೋ?
ಪಾರ್ಸಲ್ ತಿನ್ನಿಸ್ತಾರೆ, ಪಾರ್ಸಲ್ ವಡಾಪಾವ.
ಇರ್ಲಣ್ಣ, ಇರ್ಲ ಹೇಳ, ಅಡ್ಜಸ್ಟ್ ಆತಾರ ತಗೋ.
ನೆಟ್ಟಗೆ ಊಟ ಮಾಡಿ ಊರ್ ಬಿಟ್ಟು ಓಡ್ಬೋದು ಈಕಿ ನಂಬಿ.
ಇರ್ಲ, ಮಾಡ್ತಾರ ತಗೋ, ಮುಂದೆ ಮಾಡ್ತಾರೆ.
ಏನ್ ಮಾಡ್ತಾರೆ?
ಮಾಡ್ಬೇಕಿಲ್ಲಕ್ಕರ.
ಅವೇನ್ ಹೇಳಿದ್ ಕೇಳ ಮೊದ್ಲು. ಜೀವನ ಪೂರ್ತಿ ಕ್ಯಾಮ್ರಾ ಹಿಡಿತೇನೆ ಅಂದಿದ್ದ, ಹಿಡಿತೇನೆ ಅಂದಿದ್ದಿಲ್ಲೋ?
ಹೌದಾ ಅಣ್ಣ?
ಕ್ಯಾಮ್ರಾ ಹಿಡಿದ್ರು ಹೊಟ್ಟೆಗೆ ಏನು ತಿನ್ಲೆ ಬೇಡ. ಜನ ಇಪ್ಪತ್ನಾಲ್ಕು ಕ್ಯಾಮ್ರಾ ಏನ್ ಹಾಕಿದಿ?
ಇರ್ಲಿ ಅಣ್ಣ, ಹೊಸ್ದಾಗೆ ಮದುವೆ ಆಗ್ಯದ, ಆಗುದೇ ಮುಂದೆ ಹಂಗೆ ಆತದ.
ತಿನ್ನಾತಿ ಇಲ್ಲ, ಸುಮ್ ತಿನ್ನು. ಎಷ್ಟು ಮಾತಾಡ್ತಿ, ಬಂದವ್ರ ಮುಂದೆಲ್ಲ ಹೇಳ್ತೀಯಲ್ಲ.
ಮತ್ತಣ್ಣ?
ಅದ್ರ ರೈಸ್ ಐತಿ ತಿನ್ನು, ನೀನು ತಿನ್ನು, ರೈಸ್ ಹಾಕು. ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನಣ್ಣ?
ಮದುವೆ ಆಗ್ಬೇಕಂದ್ರೆ ಹುಡುಗಿ ಅಡಿಗೆ ಮಾಡಕ್ ಬರ್ದಲ್ಲ ಕೇಳಿ ಮದುವೆ ಆಗು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮದುವೆ ಆದ್ಮೇಲೆ ಲವ್ ಕಮ್ಮಿ ಆಗ್ಬೋದು, ಹಸು ಕಮ್ಮಿ ಆಗಲ್ಲ. ಏನು ಹೇಳ್ತೀನ?
ಹ್ಞೂ ಹ್ಞೂ
ನಾನೇ ಅಡ್ಗೆ ಮಾಡ್ಬೇಕಂತ ಏನೈತೆ ನಿನಗ? ನೀ ಮಾಡಿ ಹಾಕಿರ ಆಗಲ್ಲೇನ? ನೀನು ತಿನ್ನು, ನನಗೂ ಮಾಡಿ ಹಾಕು, ಏನಾಗತ್ ನಿನಗ?
ಹೋಲ್
ಇಡೀ ಜಗತ್ನಾಗ ಯಾರು ಮಾಡಿ ಹಾಕ್ತಾರಪ್ಪ?
ಹೋಲ್ ಬಿಡೋಣ, ಯಾಕೆ ಜಗಳ ಆಡ್ತೀರಿ?
ನಮ್ಮವ್ವ ಬಂಗಾರ ನೋಡ್ಕೊಂಡಿಲ್ಲ ನಾನು.
ನಮ್ಮವ್ವ ಬಂಗಾರಂಗ ನೋಡ್ಕೋತಿದ್ದಳು ನನಗ, ನಿನಗ ನಿಮ್ಮವ್ವ ಒಬ್ಬಾಕೆ ನೋಡ್ಕೋತಿದ್ದಳು.
ಆಕೆ ನಂಬ್ಕೊಂಬಂದು ಏನಂತಾರಲ್ಲ, ವಡಾಪಾವ್ ತಿಂದಾಗ ಹಣೆ ಬರ ವಡಾಪಾವ್.
ಹೋಲ್ ಬಿಡೋಣ, ಯಾಕೆ ಜಗಳ ಆಡ್ತೀರಿ? ಹೋಲ್ ಬಿಡ್ರಿ.
ಯಾರ?
ಇರ.
ಹಲೋ, ಎಲ್ಲಿದ್ದೀರಿ?
ಹಾ ಆನಂದ್ ಅವ್ರಿ ಮೇಲ್ ಬರ್ರಿ.
ಹಾ, ಬಂದೆ ಬಂದೆ ಬಂದೆ.
ಹಾ ಬರ್ರಿ.
ಯಾರವ?
ಆನಂದ್ ರೀ ಭಾಳ ಫೇಮಸ್ ಅದಾನ, ಮಸ್ತ್ ವಿಡಿಯೋ ಮಾಡ್ತಾನ.
ಅದಕ್ಕ
ಕೊಲಬ್ರೇಷನ್ ಮಾಡ್ತೀವಿ ಇಬ್ರು.
ನಮ್ಮ ಮನೆಗೆ ಯಾಕೆ ಬಂದನವ?
ವಿಡಿಯೋ ಮಾಡ್ಬೇಕ್ರಿ ನಾವಿಬ್ರು.
ಈಗ ಅವ್ನ ಕೂಡ ಸೇರಿ ವಿಡಿಯೋ ಮಾಡ್ತಿ?
ಬರೀ ರೀಲ್ಸ್ ಅಷ್ಟೇ ರೀಪಾ, ಫೇಮಸ್ ಆಗಾಕ.
ಏನ್
ಬಂದೆ ನೋಡ್ತೀನಿ ಬರ್ರಿ ನಾನು.
ಅವನೇನ್ ನೋಡ್ತೆ? ಅವ್ರ ನನಗೆ ಬರ್ಸಲ್ಲ
ಏ ಆನಂದ್ ಆರಾಮ್.
ಹಾ, ಯಾರ ಬಂದಿಲ್ಲ. ಎಲ್ಲ ಹುಡ್ಕಾಡ್ಬೇಕು ನಿನ್ನ ನಾನು.
ಏ ಅಣ್ಣ, ಕೈ ಹಿಡ್ದ ನೋಡ ಅಣ್ಣ.
ಈ
ಕೈ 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 ಹಿಡಿದ್ರೆ ಆಯ್ತು.
ಯಾರು ಗೊತ್ತಾಗ್ಲಿಲ್ರಿ.
ನಾ ರೀ ಈಕಿಂದ ರೀಲ್ಸ್ ಮಾಡೋ ರಾಜ ರೀ.
ಫೇಮಸ್ ಅಂತ ಹೇಳಿದ್ನಲ್ರಿ.
ಫೇಮಸ್ ಇದ್ರಿ
ನೀ ಹೇಳೇನು ಏನು ಹೇಳಿಲ್ಲ?
ಏ ಹೇಳಿನಿ ಹೇಳಿನಿ
ಸರ್, ಮಾಡ್ಬೇಡ್ರಿ, ಕೈ ಮುಗಿದ್ರಿ ರೀಲ್ಸ್ ಮಾಡ್ಬೇಡ್ರಿ, ದಯವಿಟ್ಟು ನಿಮ್ಮ ಮನೆಗೆ ಹೋಗ್ರಿ, ಬ್ಯಾಡ್ರಿ.
ನಾ ರೀಲ್ಸ್ ರಾಜ ಅದೇನ್ರಿ, ಮಾಡ್ಲಾರ ಹೋಗಂಗಿಲ್ಲ.
ರೀ. ಎದಕ್ಕೆ ಹಿಂಗೆ ಮಾಡತ್ತೀರಿ ನೀವು?
ಏನ್ ಅದಕ್ಕೆ ಹಿಂಗೆ ಮಾಡತ್ತೀರಿ?
ನಾನು ವಿಡಿಯೋ ಮಾಡಕ್ ಕರ್ಸೇನಿ ಅವ್ರಿಗೆ, ಅವ್ರು ಫೇಮಸ್ ಅದಾರ್ರಿ.
ಇದ್ಯಾನಲ್ಲ ಇದು?
ಅಣ್ಣ ಬ್ಯಾಡ್ರಿ, ದಯವಿಟ್ಟು ನಿಮ್ಮ ಮನೆಗೆ ಹೋಗ್ಬೇಡ್ರಿ, ಬ್ಯಾಡ.
ಗೊತ್ತಾಗೋದಿಲ್ಲ ಅಣ್ಣ, ಮದ್ವೆ ಆಗ್ಯಾರ ಅವ್ರಿಗೆ, ಬಿಡ್ರಿ, ಹೋಗ್ಲಿ ಬಿಡ್ರಿ.
ರೀ ಹಿಂಗ್ಯಾಕ್ ಮಾಡತ್ತೀರಿ ಬಿಡ್ರಿ.
ಮನೆ
ರೋಜಾ, ನಾನು ಮರ್ಯಾದೆ ಕಳ ಕರ್ಸಿರಿ ಮನೆಗೆ.
ರೀ
ಎಟ್ಟು ಎಷ್ಟೋ ಹುಡುಗಿಯರ್ ಕರೆದ್ರು ಹೋಗಿಲ್ಲ ನಾನು.
ಅಣ್ಣ, ಮದ್ವೆ ಆಗ್ಯಾರ ಬಿಡ್ರಿ ಅವ್ರಿಗೆ.
ನೀ ಕರ್ದಿ ಅಂತ ಒಂದೇ ಮತ್ತೆ ಬಂದಿನಿ. ಪಿ ಎಮ್ ಮು ಎಮ್ ಎಂತೆದ್ರು ಕರೆದ್ರು ಹೋಗಿಲ್ಲ ಅವ್ರ ಮನೆಗೆ.
ಹೋರ್ ಮದ್ವೆ ಆಗ್ಯದ ಹೋರಿ ಅವ್ರಿಗೆ,
ನಿನಗೋಸ್ಕರ ಒಂದು ರೀಲ್ಸ್ ಮಾಡಕ್ ನಾ
ರೀ
ಬ್ಯಾಡ ಹೋರಿ, ಬ್ಯಾಡ ಹೋರಿ.
ಬಂದಿನಿ, ಏನು ಕಿಮ್ಮತ್ತಿಲ್ಲ ನನಗೆ.
ಬ್ಯಾಡ್ರಿ ಬ್ಯಾಡ್ರಿ ಸರ್, ನೀವು ನಿಮ್ಮ ಮನೆಗೆ ಹೋಗ್ಬೇಡ್ರಿ, ಬ್ಯಾಡ ಬರ್ರಿ ಅಣ್ಣ,
ಎದಕ್ಕೆ ಹಿಂಗ್ ಮಾಡತ್ತೀರಿ ರೀ?
ಬರ್ರಿ, ಏ ಹೋರ್ ಬ್ಯಾಡ ಅನ್ನತ್ತಾರ.
ಬರ್ರಿ ಬರ್ರಿ.
ಹೇಳ್ರ ಗೊತ್ತಾಗ್ತೈತಿ ನಿನಗೆ.
ಸುಮ್ಮನೆ
ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ.
ಏನು ಅವ್ರ ಮುಂದೆ ಎದುರು ಹಾಕೋದಿಕ್ಕೆ ಮದುವೆ ಆಗಿಲ್ಲೇನ? ಈಗೀಗ ರೀಲ್ಸ್ ರಾಜನೇ ಹಚ್ಚದಲ್ಲ ನಿನಗೆ, ಅದಕ್ಕೆ ಸೇವ್ ಮಾಡ್ಯಾಳ ಹೆಸರು ನೋಡ್ಲಿ ಮೊಬೈಲ್ನಾಗ. ಏನು ಸೇವ್ ಮಾಡ್ಯಾಳ ನೋಡಿ, ಹಾಟ್ ಇಟ್ಟಾಳ ಆನಂದ್ ರೀಲ್ಸ್ ರಾಜ ಹಾಟ್ ಮುಂದೆ.
ಗೊತ್ತಾಗೋದಿಲ್ರಿ ಮದ್ವೆ ಆಗ್ಯದವ್ರು ನೀವು.
ನಾನು ನಿನ್ ಜೋಡ್ ಸಂಸಾರ ಮಾಡಲ್ಲ, ನಂಗೆ ಡಿವರ್ಸ್ ಬೇಕು,
ಇವತ್ತು ಬೇಕಾ?
ಡಿವರ್ಸ್ ಬೇಕು ನನಗೆ.
ಈಗ ಅವ ಬೇಕನ? ನಂದು ಡಿವೋರ್ಸ್ ಬೇಕು, ಅಲ್ಲಿ ಜಾಯ್ನ್ ಆಗ್ಬೇಕು, ಇಲ್ಲಿ ಕಟ್ ಆಗ್ಬೇಕು, ಅಲ್ಲಿ ಜಾಯ್ನ್ ಆಗ್ಬೇಕು. ಸಹಿ ಮಾಡಕ್ಕೆ ಫೋನ್ ಮಾಡ್ತೀನಿ ಬಾ. ಆಗಳ ಏನೇ ಕೊಟ್ಟೆಲ್ಲ ನನಗೆ, ಆಗಳ ಏನೇ ಕೊಟ್ಟೆಲ್ಲ ನನಗೆ, ಏನೇ ಕೊಟ್ಲಿಕ್ಕೆ ನನಗೆ ಆಗಳೇ.
ನಮಸ್ಕಾರ. ನಮಸ್ಕಾರ. ಹ್ಞೂ, ಮತ್ತೇನು ಸಮಸ್ಯೆ?
ಸರ್ ಅದೇ ಡೈವರ್ಸ್ ಕೇಸ್ ರೀ.
ಡ್ರೈವರ್ಸ್ ಕೇಸ. ಏನು ಸಮಸ್ಯೆ ಅಮ್ಮ?
ಸರ್ ನಂಗೆ ಡಿವರ್ಸ್ ಬೇಕ್ರಿ.
ಎಷ್ಟು ವರ್ಷ ಆಯ್ತು ಲಗ್ನ ಆಗಿ?
ವರ್ಷ ಇಲ್ರಿ, ಆರು ತಿಂಗಳು ಐತ್ರಿ.
ಆರು ತಿಂಗಳ ಡ್ರೈವರ್ಸ್ ಅಂದ್ರೆ ಹೆಂಗವ? ಹಾಂ
ಸರ ಬರ್ಕೊಂಡೆ ಈಕಿಗೆ ಎಂತೆಂಥ ಹುಡುಗರು ಇದ್ರು ಸರ, ಲವ್ ಮಾಡ್ತಾರೆ, ಲವ್ ಅವ್ನ ಹೋಗಿ ಓಡಿ ಹೋಗಿ ಮದುವೆಗಳ.
ಹಾಂ ಏಯ್, ಅದು ಲವ್ ಆಗಿವ ನಿಮ್ಮ ಮನೆಗೆ ಇಟ್ಕೋಬೇಕು. ಇಲ್ಲಿ ಕೋರ್ಟಿಗೆ ಬಂದ ಇಲ್ಲಲ್ಲ, ಅದನ್ನ ಮೊದಲೇ ಮಾಡ್ಕೋಬೇಕಾಗಿತ್ತು, ಈಗ ಹೋಗಲ್ಲ. ಏನ ಹೇಳಮ್ಮ, ನಿಮಗೆ ಡೈವರ್ಸ್ ಬೇಕಂದ್ರೆ ಮಿನಿಮಮ್ ಆರು ತಿಂಗಳು ಟೈಮು. ಆರು ತಿಂಗಳದಾಗ ನಿಮ್ಗೆ ಹೊಂದಾಣಿಕೆ ಆಗಕ್ಕೆ ಬರ್ತೈತೆ ಕೋರ್ಟು. ಅಷ್ಟರೊಳಗೆ ನೀವು ಹೊಂದಾಣಿಕೆ ಆದ್ರಪ್ಪ ಅಂದ್ರೆ ಹಿಂಗೆ ನಡೀತ ಜೀವನ. ಇಲ್ಲಿಕ ನಿಮ್ಮ ದಾರಿ ನಿಮ್ಗೆ, ಅವ್ರ ದಾರಿ ಯಾರಿಗೆ. ನಿಮ್ಗೆ ವಿಚ್ಛೇದನ ಮಾಡ್ಕೊಳಕ್ಕೆ ಏನು ಕಾರಣ?
ಏನು ರೀ ಸರ್, ಮದುವೆ ಆಗಿ ಬಂದೀನಿ, ಅಡುಗೆ ನಾನೇ ಮಾಡಬೇಕು, ದುಡ್ಡು ನಾನೇ ತಂದಾಕ್ಬೇಕು, ಏನು ನಾ ರೀ?
ಸರ್ ಅವ್ನು ಫಸ್ಟಿಗೆ
ನಿಮ್ಮ ಹೆಂಡ್ತಿ ಹಂಗೆ ಮಾಡ್ತಾವ್ರೆ?
ಯಪ್ಪ, ನಿನ್ನ ಹೆಂಡ್ತಿದ್ ಮಾತಾಡು, ನನ್ನ ಹೆಂಡ್ತಿ ತೊಗೊಂಡು ಏನು ಮಾಡವ ನೀನು? ನಿಮ್ಮ ಹೆಂಡ್ತಿದ್ ಮಾತಾಡ್ರಿ ಇಲ್ಲಿ. ಹೇಳಮ್ಮ.
ಸರ್ ಫಸ್ಟಿಗೆ ಕ್ಯಾಮ್ರಾ ಹಿಡಿತೀನಿ ಬೆಳೆಸ್ತೀನಿ ಅಂತ ಹೇಳಿ ಹಿಂಗೆ ಮಾಡ್ತಾನೆ ನೋಡ್ರಿ ಸರ್ ಇವ.
ಹಂಗಿರಲ್ಲ ಅಮ್ಮ, ಫಸ್ಟಿಗೆ ನೀವು ಏನು ಮಾತಾಡ್ಕೊಂಡಿರ್ತೀರ ಅದ್ರ ಮ್ಯಾಗ ಜೀವನ ನಡೀತೈತಿ.
ಏನು ಬೆಳೆಸ್ತಾರೆ ಇವ್ರನ್ನ? ಎಟ್ಟ ದಿನ
ಫಸ್ಟಿಗೆ ಇದ ಮಾತಾಡ್ಕೊಂಡಿದ್ವಿ ಸರ್ ನಾವು.
ಯಾಕಪ್ಪ, ಏನು ಪ್ರಾಬ್ಲಮ್ ನಿಮ್ದು?
ದಿನ ಹೊತ್ತೊಂಡ್ರಿ ಕ್ಯಾಮ್ರಾ ಹಿಡಿ ಸರ್.
ಇವ್ ಮಾತಿನ ಪ್ರಕಾರ ಇಲ್ರಿ
ಈಗ ನೋಡ್ರಿ, ಗಂಡ ಏನು ಹೇಳ್ತಾನೆ ಕೇಳ್ಬೇಕು, ಕೆಲವೊಂದು ಮಾತು ಕೇಳ್ಬೇಕು, ಕೇಳಬಾರ್ದ್ರಿ.
ಕೇಳಬೇಕು. ನೀವು ಫಸ್ಟ್ ಏನು ಹೇಳಿ ಮಾಡ್ಕೊಂಡಿ ಆಕಿಗೆ?
ಕ್ಯಾಮ್ರಾ ಹಿಡಿತೀನಿ ಅಂತ ಹೇಳಿದ್ದೀರಿ, ಕ್ಯಾಮ್ರಾ ದಿನ ಹಿಡಿತೀನಿ ರೀ, ಇಪ್ಪತ್ನಾಲ್ಕು ತಾಸು ಕ್ಯಾಮ್ರಾ ಹಿಂಗೆ ಹಿಡ್ಕೊಂಡು ನಿಂದಿರ್ತಾರೆ ಏನ್ರಿ?
ಹಾಂ, ಮತ್ತೆ
ಆಕಿನ ಒಂದು ಎಷ್ಟು ವಿಡಿಯೋ ಮಾಡಕ್ಕೆ ಹಿಡಿತಾರೆ ರೀ.
ಏನಮ್ಮ ಇದು ಲೆಕ್ಕ?
ಮನ್ಯಾಗ ಅಡುಗೆ ಮಾಡಂಗಿಲ್ಲ ರೀ, ಪಾರ್ಸಲ್ ತಂದಿತ್ತೀನಿ ರೀ, ಹೊರಗಿನ ಪಾರ್ಸಲ ನಾನು ಮನೆ ಬರ್ರಿ
ಏ ಮೊದಲು ಲವ್ ಮಾಡೋದ ಗೊತ್ತಿದ್ದಿಲ್ಲ ನಿನಗ?
ಸರ್. ಸುಳ್ಳು ಹೇಳ್ತಾನ್ರಿ, ಯಾವಾಗ್ರಿ ಒಂದೇ ಸಲ ತರಿಸ್ತಿದ್ರಿ.
ಈಕೆ ಅಡಿಗೆ ಮಾಡಕ್ ಬರ್ತದ ಗೊತ್ತಿದ್ದಿಲ್ಲ ನಿನಗ?
ಏಯ್, ಅಡಿಗೆ ಮಾಡಕ್
ಯಾವ ಗೊತ್ತದ್ರಿ, ಎಲ್ಲ ಎಲ್ಲ ಬರ್ತದ,
ಹಾ,
ಬರಂಗಿಲ್ಲ
ಎಲ್ಲ ಬರ್
ಮೊದಲು ಚಿನ್ನ ಅನ್ನ ಅಂತ ಮಾಡಿರಿ.
ಅಮ್ಮ,
ಎಲ್ಲ ಬರ್ತೈತೆ ಹೇಳಿ, ಎಲ್ಲ ಬರ್ತೈತೆ ಹೇಳಿ.
ಹಾ,
ಮಾಡ್ಕೊಂಡಿಲ್ಲ, ಇಷ್ಟಪಟ್ಟು ಮಾಡ್ಕೊಂಡಿದ್ದಾನೆ
ಬರೀ ನಾಟಕ ಮಾಡ್ತಾನ್ರಿ ಸರ್ ಅವನು. ಸರ್ ಅವನೇ
ಏ
ತಮ್ಮ. ಇದು ನಿಮ್ಮ ಮನಿ ಅಲ್ಲ. ಏಯ್, ನೀನು ಸ್ವಲ್ಪ ಹಗರ್ ಮಾತಾಡೋ. ಏನ್ ಮಾಡ್ಬೇಕಮ್ಮ ಇವಾಗ?
ಸರ್ ಇವನ ಆಸ್ತಿ ಅರ್ಧ ಕೊಡಾಕ ಹೇಳ್ರಿ ನಂಗ್ರಿ.
ತಮ್ಮ, ನೀ ಡೈವರ್ಸ್ ತಗೊಂಡೆಪ್ಪ, ನೀನು ಆಸ್ತಿ ಅರ್ಧ ಕೊಡ್ಬೇಕಾಗ್ತದ ಆಕಿಗೆ.
ಅರ್ಧ ಆಸ್ತಿ ರೀ.
ಹಾ
ಕೊಡಬೇಕು, ಅದ್ರಾಗ ಏನದ ಕೊಡಬೇಕು.
ಹೌದಪ್ಪ,
ಎಲ್ಲೈತೆ ಆಸ್ತಿ?
ಹಾ
ಎಲ್ಲೈತೆ ಆಸ್ತಿ?
ಆಸ್ತಿ ಅಂತ ಆಸ್ತಿ.
ಎಲ್ಲೈತಿ?
ನೋಡಿ, ಎಲ್ಲಿ ಹಿಂದೆ ಅವಂಗ ಆಸ್ತಿ ಐತಿತ್ತ
ಆಸ್ತಿ ಎತ್ತ ಬಂದಿಲ್ಲ ನೀನು,
ಐವತ್ತು ಲಕ್ಷ ರೂಪಾಯಿ ಸಾಲ ಮಾಡೀನಿ ನಾ.
ಎದ್ರ ಸಂಬಂಧ
ಈಕಿನ ಸಲ ಈಕಿನ ಮೇಕಪ್ಪಿಗೆ, ಈಕಿನ ರೀಲ್ಸ್ ಮಾಡೋ ಲೊಕೇಶನ್ಗೆ, ಏನು ಹೇಳ್ತೀನಿ ಅರ್ಬಿಗೆ, ರೀಲ್ಸ್ಗೆ ಒಂದು ಅರ್ಬಿ, ಈಕಿನ ಇದಕ್ಕೆ
ಇವ್ರ ಸಲ ಅರ್ಬಿ ಗಿರ್ಬಿ.
ಹೇಳೇ ಮಾಡ್ಕೊಂಡ್ಯಲ್ಲೋ
ಐವತ್ತು ಐವತ್ತು ಲಕ್ಷ ರೂಪಾಯಿ ಸಾಲ ಮಾಡೀನಿ ರೀ. ಇಪ್ಪತ್ತೈದು ಲಕ್ಷ ತುಂಬಬೇಕು, ನಾ ಇಪ್ಪತ್ತು ಲಕ್ಷ ತುಂಬಾವ.
ಹಾ,
ಅದು.
ಸರ. ಅವ್ನ ಮಾತು ನಂಬೇಡ್ರಿ, ಬಿಟ್ಟಾಳನವ
ಏ ಏ ನೀ ಏನಾಗ್ಬೇಕು?
ಅನ್ನ ಆಗ್ಬೇಕ್ರಿ.
ಅಣ್ಣ.
ಮಾತಾಡ್ಬಿಡ್ತೇವ ಹಂಗ, ಸುಮ್ ಕುಂದ್ರತ್ತೇಳ.
ಸುಮ್ಮರ್ರಿ, ಎಲ್ಲಿ ಮಾತಾಡತ್ತಾರ ಎಲ್ಲೋ.
ಈ ರೂಲ್ಸ್ ಇಲ್ಲ, ಅರ್ಧ ಆಸ್ತಿ ಕೊಡ್ಬೇಕಿಲ್ಲ ರೂಲ್ಸ್ ರೀ.
ಅರ್ಧ ಆಸ್ತಿ ಕೊಡ್ಬೇಕಪ್ಪ, ನೀ ಮಾಡಿದ್ದು ಬೇಕಪ್ಪ ಪಾಕಪ್ಪ, ನೀನು ಬೇಕಾಗಿ ಮಾಡ್ಕೊಂಡಿ ಅದನ್ನ.
ಹಾ
ಮತ್ತೆ ಆಸ್ತಿ ನಾ ಬೇಕಾಗಿ ಮಾಡಿ ಅಕ್ಕಿ ಕೊಡ್ಬೇಕ್ರಿ, ಆಕಿನ ಮುಸುಡಿಗೆ ಆಸ್ತಿ ಕೊಡಂಗಿಲ್ಲ ರೀ ನಾ.
ಹಾ ಹಾ
ಅಂದ್ರೆ ಇದನ್ನೆಲ್ಲ ನಾನು ಜಡ್ಜ್ ಸಾಹೇಬ್ರ ಜೋಡಿ ಮಾತಾಡಿ ನೀನು ನಿರ್ಧಾರ ಮಾಡ್ತೀನಿ.
ಮಾತಾಡ್ರಿ, ಕೋರ್ಟ್ ಹೇಳ್ತದಿಲ್ರಿ ಅರ್ಧ ಆಸ್ತಿ ಕೊಡ್ಬೇಕಂತ ಹೇಳಿ.
ಹೌದೌದು, ಹೇಳ್ತತಿ, ಕೊಡ್ಬೇಕು.
ಗಂಡನ ಆಸ್ತಿ ಅರ್ಧ ಆಸ್ತಿ ಕೊಡ್ಬೇಕು. ಮತ್ತು ಈಗ ಗಂಡನ ಆಸ್ತಿ ಅರ್ಧ ಆಸ್ತಿ ಕೊಡ್ಬೇಕ್ರಿ. ಮತ್ತೆ ಈ ಗಂಡಗೆ ಸಾಲ ಐತಿಲ್ರಿ, ಆಸ್ತಿ ಇಲ್ರಿ ನಂದೇನು.
ಸಾಲ ಕೇಳಲ್ಲ ಕೋರ್ಟ್.
ಮತ್ತೆ ಈಗ ಒಳ್ಳೆ ತಗೋತೀರಿ ಅಂದ್ರೆ ಇದನ್ನು ತಗೋಬೇಕು ನೀವು.
ಹಾ
ಐವತ್ತು ಲಕ್ಷ ರೂಪಾಯಿ ಸಾಲ ಐತ್ರಿ ನಂದು ಆಕಿಗೆ.
ಹೌದಪ್ಪ, ನೀನು ನೀನು ಬೇಕಾಗಿ ಮಾಡಿಯೋ.
ಬೇಕಾಗಿ ಮಾಡ್ರಿ, ಬ್ಯಾಡಾಗಿ ಮಾಡ್ರಿ.
ಈಗ ವಿಚ್ಛೇದನಕ್ಕೆ ಎದಕ್ಕೆ ಬಂದಿರಿ ನೀವು? ಬ್ಯಾಡಗೆ ಬಂದಿರಲ್ಲ, ಬ್ಯಾಡಾಗೆ ಬಂದಿರಪ್ಪ, ಆಕೆಗೆ ಅರ್ಧ ಕೊಡ್ಬೇಕಾಗ್ತದ ನೀನು.
ನಮಗೆ ಬ್ಯಾಡ ಬಂದವ್ರಿ.
ಸರ, ನಮ್ದು ಮಾತು ಕೇಳ್ರಿ ನೀವು.
ಏಯ್, ಏನ್ ಮಾತು ಕೇಳ್ತಾರೋ, ಸುಮ್ ಕುಂದ್ರ ನೀನು.
ಸಂಸಾರ ಮಾಡಿಲ್ಲ ಕೂಡ ನೀವು ಸರ ಕೇಳ್ರಿ, ನೀವು ಇನ್ನೂ ಸಂಸಾರ ಮಾಡಿಲ್ಲ ಕೇಳ್ರಿ ಸರ.
ಅಲ್ಲೋ, ಆರು ತಿಂಗಳು ಮತ್ತೆ ಲಗ್ನ ಆರು ತಿಂಗಳ ಸಂಸಾರ ಮಾಡೋರು ಇರ್ತಾರನ ಹುಚ್ಚ.
ದಿನ ಮಾಡ್ತೀವಿ ಸಂಸಾರ ನಾವು.
ಹಾ
ಹೆಂಗ್ ಮಾಡ್ತೀಯಪ್ಪ? ಅರ್ಧ ಆಸ್ತಿ ಕೊಡ್ಬೇಕಾಗ್ತದ ನೋಡು.
ಇಲ್ರಿ, ಎಲ್ಲೈತೆ ಆಸ್ತಿ ಇದ್ರೆ ಕೊಡ್ಬೇಕಲ್ರಿ. ಅದೇ ಐವತ್ತು ಲಕ್ಷ ರೂಪಾಯಿ ಸಾಲ ಐತ್ರಿ.
ಆಸ್ತಿನ ಸಾಲ ಆಗ್ಯದ್ರಿ ಏನ?
ನಿಂದೆಲ್ಲ ತೆಗಿತಾರ, ಆಧಾರ್ ಕಾರ್ಡ್ ಮ್ಯಾಗ ನಿನ್ನ ಆಸ್ತಿ ಏಟೈತಿ, ನಿನ್ನ ಚೊಡ್ಡಿ ಎಸ್ ಅದಾವ ಎಲ್ಲ ತೆಗಿತಾರ.
ಹಾ
ಎಂಟು ಚೋಟಿ ಹೊರತು ಎಂಟು ಸೂತ್ ಇದ್ದವ್ರು ತೊಗೊಂಡ್ ಹೋಗ್ರಿ.
ಆಕಿಗೆ ನಾ ಕೊಡು, ತಗೊಂಡ್ ಹೋಲಿ.
ಹಾಂ, ತೊಗೊಂಡ್ ಹೋಗ್ರಿ, ಹ್ಞೂ ತೊಗೊಂಡ್ ಹೋಗ್ರಿ, ತೋರಿ.
ಹಾ,
ಹಾಕೋ ಆಕಿನೇ ಹಾಕೋಲ್ಲ, ಯಾಕೆ ನಾಲ್ಕು ಎಂಟು ಎಂಟು ಆಕಿನೇ ಇಲ್ರಿ.
ಅದೇ ಆಸ್ತಿ ನೋಡ್ರಿ.
ಮಾತಾಡ್ಬಾರ್ದು.
ತಡ್ರಿ ವಕೀಲ್, ತಡ್ರಿ, ಇಲ್ಲಿ ತಡ್ರಿ.
ಏ ತಮ್ಮ,
ಒಟ್ಟು ಎಂಟು ಆಕಿನೇ ತೊಗೊಂಡ್ ಹೋಗ್ಲಿಕ್ರಿ, ಹಂಗೆ ಇರ್ತೀನಿ, ಚಡ್ಡಿ ಇಲ್ಲ ಬದುಕ್ತೀನ. ಎಂಟು ಅಕ್ಕಿ
ಏ
ಏನು
ಕೊಟ್ಬಿಡ್ರಿ.
ಏ ತಮ್ಮ, ಮಾತಾಡ.
ತೋರಿ ಹಿಂಗೆ.
ಏ ಏ ಇದು ಆಫೀಸಲ್ಲೇ. ಹಾ ಏಲೇ ಆಫೀಸ್ ಇದು, ಏ ನಿಮ್ಮ ಮನಿ ಮಾಡ್ರಿ ಅಣ್ಣ?
ಹೇಳ್ತೀನಿ, ಪ್ಯಾಂಟ್ ಬಿಡ್ತಾರೆ ನಾವು.
ಚೋಟಿ ಕಳಿತೀನಿ, ಅದನ್ನ ಕಳಿತೀನಿ. ನಾ ಇಲ್ಲಿ ಏನಂತ ಕಾಣಕತ್ತೀನಿ ನಿಮ್ ಕಣ್ಣಿಗೆ?
Sorry sir, sorry.
ಏ ನಿಮ್ಮ ಎದಕ್ ಬಂದಿರಿ? ವಿಚ್ಛೇದನ ಮಾಡ್ಕೊಳಕ್ ಬಂದ್ರೆ ಜಗಳ ಬಂದಿರಿ ಇಲ್ಲಿ?
Sorry sir.
ತಪ್ಪಾಯ್ತು
ತಪ್ಪಾಯ್ತು ಸರ್.
ಏನ್ ತಪ್ಪಾಯ್ತು? ಒಳ್ಳೆ ಮೂಳೆ ಅದನ್ನೇ ಮಾಡ್ತೀರಿ.
ಈಗ ನಾನು ಹೇಳ್ತಿರಿಕಿ, ಗಂಡ ಹೇಳಿದ ಒಂದು ಮಾತು ಕೇಳ್ಬೇಕು ಕೇಳಬಾರ್ದು ಹೇಳ್ರಿ.
ಹೌದು ಕೇಳ್ಬೇಕಮ್ಮ.
ಈಗ
ಆಗಲ್ರಿ ಸರ್, ಅವ್ನ ಮಾತು ಕೇಳ್ಕೊತಿರಕ್ ಆಗಲ್ರಿ ನನಗ್ರಿ.
ಹಂಗಂದ್ರೆ ಹೆಂಗಮ್ಮ? ಮತ್ತೆ ಲವ್ ಮಾಡಕ್ ಹಾಕಕತ್ತೈತನ?
ಅಡುಗೆ ನನಗೆ ಮಾಡಂತಳ್ರಿ.
ಸರ್ ಮೊದ್ಲು ಹೇಳಿದ್ರಿ ಅವ್, ನಾ ಅಡ್ಗೆ ಮಾಡಿ ಹಾಕ್ತೇನೆ ಅಂತ ಅಂತ ಹೇಳಿದ್ರಿ ಅವ್.
ಏನತ್ತ? ಯಾಕೋ ಮೊದಲೇ ಮಾತಾಡ್ಕೊಂಡು ಯಾಕೆ ಜಗಳಾಡ್ತೀರಿ ಈಗ?
ಯಾರು ಮಾಡಿ ಹಾಕ್ತಾರ್ರಿ?
ಸುಮ್ಮ ಒಂದು ಮಾತಿಗೆ ಹೇಳಾರಿ.
ನೀವು ಮಾಡಿ ಹಾಕ್ತಾರೆ ನಿಮ್ಮ ಹೆಂಡ್ತಿಗೆ ಅಡುಗೆ?
ನನ್ನ ವಿಷಯಕ್ಕೆ ಬರ್ಬಾರ್ರು, ನಿಮ್ಮ ಕೈ ಮುಗಿತೀನಿ.
ಅಲ್ಲ, ಯಾರು ಮಾಡಿ ಹಾಕ್ತಾರೆ? ನೀ ಮಾಡಿ ಹಾಕ್ತೆ?
ಹಾ, ಯಾರ
ಹಾ
ಯಾರು ಮಾಡಿ ಹಾಕ್ತಾರೆ ಜಗತ್ನಾಗ?
ಸರ್ ಮತ್ ಮೊದ್ಲು ಎದಕ್ಕೆ ಹೇಳಿ ಕರ್ಕೊಂಬರ್ಬೇಕು ಹೇಳ್ರಿ
ಯಾರು ಮಾಡಿ ಹಾಕ್ತಾರೆ ಜಗತ್ನಾಗ?
ನೀ ಹೇಳಿ ಬಂದಿಲ್ಲಮ್ಮ?
ಸರ್? ಅವ್ನು ಹೇಳ್ಕೊಂಡು ಕರ್ಕೊಂಬಂದನ್ರಿ
ಒಂದ್ ತಿಂಗಳು ಒಂದ್ ಮದುವೆ ಆಗ್ಯಾರ.
ಏನು ಹೇಳ್ತದಳ್ರಿ, ಒಬ್ಬ ಕೂಡ ಅವ್ನ ಕೂಡ ಮಾತಾಡ್ಬೇಡವ, ಅವ್ನ ಮನೆಗೆ ಕರ್ಸ್ಬೇಡವ ಅಂದ್ರೆ ಯಾಕೆ ಕರ್ಸ್ತಾಳ ಕೇಳ್ರಿ.
ಹೌದು
ಸರ್. ಬರೀ ರೀಲ್ಸ್ ಮಾಡಕ್ ಅಷ್ಟ ಕರ್ಸಿತ್ರಿ.
ಅಡುಗುನ ಕರೆಸ್ತಾರೆ.
ಏ ಸುಮೀರ್
ಅಮ್ಮ, ರೀಲ್ಸ್ ಮಾಡೋದಲ್ಲ, ಮದುವೆ ಹೋಗ್ಕಿಂತ ಮೊದಲೇ ರೀಲ್ಸ್ ಮಾಡ್ಬೇಕು.
ಸರ್.
ಗಂಡ ಬ್ಯಾಡ ಅಂದ್ರೆ ಬಿಡ್ಬೇಕಿಲ್ರಿ, ಗಂಡನ ಮಾತಿಗೆ
ಬಿಡ್ಬೇಕಮ್ಮ.
ಸರ್ ಮೊದಲು ಎದಕ್ಕೆ ಹೇಳಿ ಕರ್ಕೊಂಬರ್ಬೇಕ್ರಿ
ಬೆಲೆ ಐತಿಲ್ರಿ.
ನಾಳೆ ಕೋರ್ಟ್ನಾಗ ಇದನ್ನೇ ಕೇಳ್ತಾರೆ ನಿನಗ, ಹುಷಾರ್.
ಸರ್?
ಏ ಏನ ಮಾಡಂಗ ಕಾಣ್ತಾನಿವ ಯಾಕೋ?
ಅಲ್ಲ ಏ ಯಾಕ?
ನಾ ಮರ್ಡ್ರ್ ಮಾಡಿಬಿಡ್ತೇನೆ, ಹೇಳ್ತೀನಿ ನೋಡ್ರಿ. ನಾ
ಆ ನಂಬರ್ ಸೇವ್ ಮಾಡಿದ, ನಂಬರ್ ಸೇವ್ ಮಾಡಿದ ದಿಲ್.
ಸರ್ ನಾ ಹೋಲೇನ್ರಿ?
ನಂಬರ್ ನಂಬರ್ ರೀ, ಅವ್ನ ನಂಬರ್ ದಿಲ್
ನೀ ಬಾಯಿ ಮುಚ್ಕೊಂಡಿರ.
ಹೇಳ್ತೀನಿ
ಏ ಶಿವ ಮಾತಾಡ್ಲೆ
ಇಟ್ಟಾಳ ಮುಂದ್ ದಿಲ್ಲ ದಿಲ್ ಇಟ್ಟಾಳ ಇವ್ರು ಅವ್ನ್
ಏ ಅಮ್ಮ,
ಮಾತಾಡ.
ದಿಲ್ ಇಟ್ಟಾಳ ದಿಲ್ರಿ, ದಿಲ್ ಇಟ್ಟಾಳ ಇವ್ರು ಅವ್ನ್ ದಿಲ್ ಅಲ್ಲಿ
ಕ್ಯಾಂಪಕ್ಕೆ ಕ್ಯಾಂಪದಿಲ್ರಿ. ಹಾ, ಕ್ಯಾಂಪದಿಲ್ ಕ್ಯಾಂಪದಿಲ್.
ಏ ಹಂಗ ಮಾಡ್ಬಾರ್ದಮ್ಮ. ಮದ್ವೆಕ್ಕಿಂತ ಮೊದಲೇ ಏನ್ ಮಾಡೈತಿ ಅದು ಮುಗಿದೋಯ್ತು.
ಹಾ ಹಾ,
ಹೇಳ್ರಿ ಅವ್ರ ಅಣ್ಣನ ಕರ್ಕೊಂಡು ಡಿವೋರ್ಸ್ ಮಾಡ್ಕೊಳಕ.
ಏ
ನೀ ಕರ್ಕೊಂಡ್ ಬಂದಿಲ್ಲ ನೀವ್ನ?
ಹಾ
ನಮ್ಮ ಅಣ್ಣ ಅದಾನ.
ನಾ ನಮ್ಮ ತಮ್ಮ ಕರ್ಕೊಂಬಂದ್ ನಮ್ಮ ತಮ್ಮನ ಹ್ಮ್ ಅಣ್ಣ ಕರ್ಕೊಂಬಂದ
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬಂದೀನಿ.
ನೀವು
ಅಣ್ಣನ
ಕೈ ಬೈ ಮಾಡ್ಬೇಡ್ರಿ ನೀ.
ಮಾತಾಡ್ಕೊರ್ತಮ್ಮ ಅನ್ಕತ.
ಏ
ಹಾ ಹೇಳ್ತೀನಿ ನಿಮ್ಗೆ ಸರ್.
ಏ ನೀವು ಅನ್ಕತ ಮಾತಾಡಿ, ನಾ ಹೋತ್ನಿ.
ಕುಂದ್ರಿ ಸರ, ಸರ್
ನಮ್ಮ ತಮ್ಮಗ ನಮ್ಮ ತಮ್ಮಗೆ ಹೇಳಿ, ನಮ್ಮ ತಮ್ಮಗ
ಏಲೇ ಇದೇನ್ ನಿಮ್ಮ ಮನಿ ಮಾಡ್ರಿ ಅಲ್ಲೇ ಆಫೀಸ್ ಐತು ಅಲ್ಲೇ ಇದು ಆಫೀಸ.
ಕುಂದ್ರಿ
ನಮ್ಮ ತಮ್ಮ ನಮ್ಮ
ಕುಂದ್ರಿ.
ಎದಕ್ ಬಂದಿರಿ ನೀವು ಇಲ್ಲಿ?
ತಮ್ಮ ನಮ್ಮ ತಮ್ಮ ಹೊಡಿತಾನೆ. ನಮ್ಮ ತಮ್ಮ ನಮ್ಮ ತಮ್ಮ
ನೋಡಿ ಕೈ ಹ್ಯಾಂಗ ಮಾಡ್ದ ನೋಡ್ರಿ ಅವ.
ನೀ ಅದು
ರೊಟ್ಟಿ ಮಾಡೋದು ಕಲಸ್, ರೊಟ್ಟಿ ಮಾಡೋದು ಮನ್ಯಾಗ
ಹಾ
ಹಾ
ಪಾರ್ಸಲ್ ತರ್ಸ್ತಾರ, ವಡಾಪಾವ್ ಪಾರ್ಸಲ.
ಏ ಮೊದಲು ಗೊತ್ತಿಲ್ಲ ಲವ್ ಮಾಡೋ ಹೊತ್ನ್ಯಾಗ.
ಪಾರ್ಸಲ್ ಏನ್ ಗೊತ್ತಿತ್ತು ಮನ್ಯಾಗ? ಏನು ಕಲ್ಸಿಲ್ಲ ಮನ್ಯಾಗ, ಏನು ಕಲ್ಸಿಲ್ಲ ರೀ.
ಏನ್ ರೋ ಇದು? ಏ ಜಗಳಾಡಕ್ ಬಂದಿರೇನು ಹೋತಮ್ಮ?
ನೀ ಅದಕ್ ಮಾತಾಡತಿ? ಅವ್ನ್ ಮಾತಾಡತೇನಿಲ್ಲ.
ನಮ್ಮ ಅಣ್ಣ ಅದಾನ, ನಮ್ಮ ಅಣ್ಣನ ಬಗ್ಗೆ ಹೇಳತ್ತೀನ.
ಏ
ಏಯ್
ಏ ಹೋಲ್ ಬಿಡಣ, ಹೇಳ.
ನಮ್ಮ ಮಲ್ರ ಮಾ ಹೇಳ್ರಕ್ಕಿ ಜಾಸ್ತಿ
ಅಯ್ಯ ಬೈ ಮಾಮ.
ಇರ್ಲಿ ಇರ್ಲಿ ಸಮ
ಆಸ್ತಿ ಕೊಡಂಗಿಲ್ಲ ಒಂದ್ ರೂಪಾಯಿ ಆಸ್ತಿ ನಿಮ್ಗೆ ಏನ್ ಹೇಳ್ತೀನ
ಮೊದ್ಲೇ ಹೇಳ್ಬೇಕಿತ್ತು, ಈಗ ಬಂದ ಎಲ್ಲ ಹೇಳಕ್.
ಏ ಹೆಂಗ್ ಕೊಡ ನಾನು ನೋಡ್ತೀನಿ,
ಅಂದ್ರೆ
ಏ ಏ ಏ
ಹೆಂಗ ಗೊತ್ತದ.
ಹೋರ್
ಸೀದಾ ಮಾತಾಡ,
ಹಾ
ಅಮ್ಮ
ಹೋಗ್ ಹೋಗು
ಏ
ಸೀದಾ ಮಾತಾಡ.
ಕುಂದ್ರನ
ಕೈ ಹತ್ತ
ಗೊತ್ತು ಮಾತಾಡಲ್ಲ.
ಕುಂದ್ರನ.
ಏ ಸುಮ್ಮನೆ ಕುಂದ್ರು ಒಲೆ. ಏನಿದು ಆಫೀಸ್ ಮಾಡ್ರಿ, ನಿಮ್ಮ ಮನಿ ಮಾಡ್ರಿ. ನೀವು ಮೊದಲು ಜಗಳ ಮಾಡ್ಕೊಂಡ್ ಬರ್ರಿ, ಆಮೇಲೆ ಬರ್ರಿ ವಿಚ್ಛೇದನ ಮಾಡಿಸ್ತೀನಿ ಆಮೇಲೆ. ಏ ನಿಮ್ಮ ಏನ್ ತಪ್ಪಾಯ್ತು ಅಲ್ಲೇ?
ತಪ್ಪಾಯ್ತು.
ನಾ ಹೇಳಿ ಹೇಳಕತ್ತೀನಿ.
ಸರ ವಯಸ್ಸೇನೋ ಮಾತು ನೋಡಿ ಸರ್, ನಮ್ಮ ಕೈ ಮಾಡಿ ಮಾತಾಡ್ತಾನ.
ಏ ಸುಮ್ಮನೆ ಕುಂದ್ರು, ನಿನ್ನ ಸಂಬಂಧ ಇದು ಆಗಾಕತ್ತಿತ್ತು.
ಹಂದಿಗತೆ ದೇಹ ಬಲ್ಸೇನ್ರಿ ಮುಕ್ಕಳಾಗ ಹೋಯ್ತಂತ ತೂತು ಹೆಂಗ್ ಮಾತಾಡ್ಬೇಕು ಗೊತ್ತಾಗಲ್ಲ.
ಶಿವ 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 ಎಲ್ಲೆಲ್ಲೂ
ನೀ ಏನ್ ಹೋಯ್ತಿ ನೀ ಏನ್ ಹೋಯ್ತಿ?
ಏ ಅಲ್ಲಿ ಮಾತಾಡಕತ್ತಾರ ಇಲ್ಲಿ ಸುಮ್ಮರು.
ಹಾ ಮದುವೆ ಹೋದ್ನೆ ಗೊತ್ತಾಗಲಿಲ್ಲ ನಿನಗ?
ಸುಮ್ಮು ತಮ್ಮ
ಬಂದಲ್ಲಿ ಅಳಿಗಾಡ್ಸ್ಕೊಂಡ್ ಮಾತಾಡಕ.
ಹಾ
ಸುಮ್ರಣ.
ಮಾಡ್ರಿ ದೋಸ್ತ್, ನೀವೇ ಮಾಡ್ರಿ.
ಬರ್ರಿ ಬರ್ರಿ ಸರ್, ಬರ್ರಿ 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 ಸರ್
ಇಲ್ಲ ನಿಮ್ಮದಾರ ಮುಗಿಸ್ರಿ.
ಸಾರಿ ರೀ, ಸಾರಿ ಸಾರಿ
ಬರ್ರಿ. ಇಲ್ಲಿ ಬರ್ರಿ. ಅಂತ ಅನ್ನ ಅಂತ ಅನ್ಎಜುಕೇಟೆಡ್ ಕೂಡ ಕೂಡ ಮನೆ ಬರ ಹಾಳಾಗೈತೆ ಬರ್ರಿ ಸರ್.
ಏನ್ರು
ತೋರ್ ಸರ್, ತಪ್ಪಾಗೈತೆ
ಈಕಿ ರೀಲ್ಸ್ ಮಾಡಾಕತ್ತಿಕಿ ಬೋ ಬೋಗೋಣಿ.
ಸರಿ ಸರ್
ನೀ ಬಾರೋ ಕುಂದ್ರ ಬಾ.
ಸಹಿ ಮಾಡ.
ಸರ. ನಮಗೇನು ಬೇಕದು ಬೇಕಾದ್ರೆ ಹೇಳ್ತೀನ.
ಹಾ ಏ ಬೇಕಂದ್ರೆ ನಾ ಕೊಡ್ತೀನೇನ?
ಹಾ ಅಂತ ಸಹಿ ಮಾಡಿ ನೀನು.
ನಾ ಕೊಡ್ಲಿ?
ಸರ್, ಸಹಿ ಮಾಡ್ಯಾರ ನೋಡ್ರಿ.
ಕೊಡ್ತಾನವ, ಅಲ್ಲಿ ಕೋರ್ಟ್ ಹೇಳ್ತತಿ.
ಹಗುರವ ಪೇಪರ್ ಕೋರ್ಟಿಗೆ ಹೋಗ್ಬೇಕು ಏನ?
ನಾವು ಮಾಡೋದು ಬೇಡೇನ್ರಿ ಸಾಕ್ಷಿ?
ಯಪ್ಪ, ಇಲ್ಲೇ ರಗಡ್ ಮಾಡಿರಿ ನೀವು, ಮತ್ತೆ ನಾಳೆ ಮಾಡ್ತೀರಿ.
ಅದು ಪೀಸ್ ಅಕ್ಕಿನ ಕಡೆ ಇಸ್ಕೊಂಡ್ಬಿಟ್ರೆ ಆಕಿನೇ ಡೈವರ್ಸ್ ಬೇಕಂದ್ರೆ ಆಕಿ.
ಕೊಡ್ತಾರ ಅವ್ರ ಕಡೆ ರೊಕ್ಕ ಅದು.
ಸರ್ ಆಗಂಗಿಲ್ರಿ ನನಗ.
ಹಂಗ ಅನ್ಬಾರ್ದಮ್ಮ, ಮತ್ತೆ ನಿನಗೆ ಬೇಕಿಲ್ಲ ಡ್ರೈವರ್ಸ್.
ಡೈವರ್ಸ್ ಯಾರು ಹೇಳ್ಯಾರ? ನೀ ಬೇಕಂದ್ರೆ ಡೈವರ್ಸ್, ನಾ ಬೇಕಂದೇನೆ.
ಏ ಕೊಡು ಸುಮ್ಕುಂದ್ರ ರೊಕ್ಕ ಬರ್ತ ಕಂಡಾಬಿಟ್ಟಿ.
ನಿನಗೆ ವಿಚ್ಛೇದನ ಬೇಕಂದ್ರೆ ನೀ ಕೊಡ್ಬೇಕು.
ಕೊಡ್ತೇನೆ ತಗೋರಿ ಸರ್,
ಕೊಡು
ಹಾ,
ಎಷ್ಟಾಗ್ತೈತಿ ಆಗಲ್ರಿ ನಾನ ಕೊಡ್ತೇನ್ರಿ.
ಕೊಡ್ಬೇಕು, ಕೊಡು.
ಕೊಡ್ಬೇಕಮ್ಮ.
ಇನ್ನೊಂದು ಮದುವೆ ಆಗಂತ ತಗೋಣ. ನೀ ಏನು ಹುಡುಗಿಯರ್ ಪಾಳೆ
ನನಗೇನು ಬಿಡಲ್ಲ, ಸಂಜಿಗ್ ಸಂಜಿಗ್ ತರ್ತೀನಿ, ಸಂಜಿಗ್ ನಾ.
ಪಾಳೆ ಹಚ್ಚದ ಹುಡುಗಿಯರ್.
ಏ ಅವೆಲ್ಲ ಇಲ್ಲಿ ಮಾತಾಡ್ಬೇಡ್ರಪ್ಪ ಆಫೀಸ್ನ್ಯಾಗ.
Sorry sir,
ಹಾ, ನಿಮ್ಮ ಮನ್ಯಾಗ ಮಾತಾಡ್ಕೋರಿ ಅಮ್ಮ.
thank you sir, ಬರ್ತೀನಿ ನಾ.
ಇಪ್ಪತ್ತೈದು ಸಾವಿರ ರೂಪಾಯಿ ಫೀ ಆತತಿ, ಅಮೌಂಟ್ ಕಟ್ಟು ಹೋಗ್ಬಿಡು.
ಅದು ಕೊಟ್ಟು ನಡೀತೀನಿ ಸರ್, ನಡೀತೀನಿ.
ಹೋಯ್ ಬರ್ರಿ.
ಬಾ ನಾ ಹೋಗೋನು.
ಹಾ ನಡಿ.